ಹಲೋ, ನಾಳಿಕೆ ಪೂಜೆ ಮಾಡಿಕೊಂಡಿದ್ದೀನಿ ಆಂಜನೇಯ ದೇವಸ್ಥಾನದಲ್ಲಿ.
ಓ
ಆಂಜನೇಯ ದೇವಸ್ಥಾನದಲ್ಲಿ ಮಟನ್ ಊಟ ಮಾಡಿಕೊಂಡಿದ್ದೀವಿ,
ಓ
ಮರಿ ಎಲ್ಲ ತಗೊಂಬಂದಿದ್ದೀವಿ ಅಂದ್ರೆ ಅಲ್ಲಿಗೆ ಬಂದ್ಬಿಡ್ರಿ. ನಿಮ್ಮ ಫ್ರೆಂಡ್ಸು ಯಾರ್ಯಾರಿದ್ರೆ ನಿಮ್ಮ ಫ್ರೆಂಡ್ಸು ಎಲ್ಲ ಇದ್ರೆ ಕರ್ಕೊಂಬನ್ರಿ.
ಯಾವ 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 ಆಂಜನೇಯನ ದೇವಸ್ಥಾನ?
ಇಲ್ಲಿ ಇದ್ರ ಹತ್ರ, ಯಾವ್ದೋ ಕುದೂರ್ ಹತ್ರ.
ಆಯ್ತು, ನಮ್ದು ಇದು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನಾವ್ ಯಾರ ತಗೊಂಡು ನಮ್ಮ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ವಿ, ಕಟ್ ಮಾಡಿ.
ನೋಡ್ರಿ, ಅವೆಲ್ಲ ಬಿಟ್ಬಿಡ್ರಿ ನರಸಿಂಹರಾಜು. ಏನು ಅಂದ್ರೆ
ಹಾ,
ನಾನು ಪ್ರೀತಿಯಿಂದ ನಿನ್ಗೆ ಇಷ್ಟ ಇರೋದಕ್ಕೆ ನಾನು ಫೋನ್ ಮಾಡಿ ಹೇಳಿರೋದು. ಅಲ್ಲಿಗೆ ಬಾ, ಇಬ್ರು ಜೊತೆಗೆ ಕೂತ್ಕೊಂಡು ಅಭಿಷೇಕ ಮಾಡ್ಸೋಣ, ಅಭಿಷೇಕ ಎಲ್ಲ ಮಾಡಿಸಿ, ಹಾಂ, ನಿನಗೂ ಒಳ್ಳೇದಾಗ್ಲಿ ನನಗೂ ಒಳ್ಳೇದಾಗ್ಲಿ. ಅಲ್ಲೇ ಒಂದು ತಾಳಿ ಕಟ್ಬಿಡಿವಂತೆ ನನಗೆ ನಾಳೆ, ಆಮೇಲೆ ಇಬ್ರು ಸಂಸಾರ ಮಾಡ್ಕೊಂಡು ಹೋಗೋಣ.
ಈಗ ಮಕ್ಳು ಮರಿ ಅವರು ಲಾರಿ ಡ್ರೈವರ್ ಎಲ್ಲಾನ ಅವ್ರ ಅಮ್ಮ ನಿಮ್ಮ ಅಮ್ಮ ತಿನ್ಸಿದ್ದವ್ರು.
ಲಾರಿ ಡ್ರೈವರ್ ಹಾಳಾಗೋದ್ರು ಹೋಗ್ತಾನೆ ಅವ್ನು, ಎಲ್ಲನ ಆಕ್ಸಿಡೆಂಟಾಗಿ ಸತ್ತೋಗ್ಲಿ. ಮಗ ಇರೋದಕ್ಕೆ ಒಂದು ನೋಡ್ಕೊಂಡು ನಾವಿಬ್ರು ಸಂಸಾರ ಮಾಡ್ಕೊಂಡು ಕೂಡ್ ಬಾಳ್ಕೊಂಡು ಹೋಗೋಣ. ನಾನು ವಿಶಾಲಕ್ಕ ಎಲ್ಲ ಕೂಡಿ.
ಏ ಹಳೆಯಕ್ಕ ಈಗ ಯಾರು ನಮ್ಮ ಫ್ರೆಂಡ್ ಮಾಡವ್ರೆ ನಿಮ್ಮ ಮನೆ ನಿಮ್ಮ ಇದಕ್ಕೆ ನೀ
ಆ
ನಮ್ಮ ಫ್ರೆಂಡ್ ಮಾಡಿ ಥೋ ತಲೆ ಕೆಡ್ಸಿಕ್ತಿಯಲ್ಲ ನಿಮ್ಮ ಅಮ್ಮನ್ನ. ಆ ಹುಡುಗ ನಮ್ಮ ಹುಡುಗ ಮಾಡೈತೆ.
ಯಾವ ಹುಡುಗ?
ಎತ್ತೋರು ಬೆಕ್ ಮಾಡ್ದಂಗ ಮಾಡ್ತೀರ ನಿಮ್ಮ. ಅದೆಂತದ ಬೇರೆ ನಾಟ್ ಮಾಡಿದ್ರು ನಮ್ಮ ಹುಡುಗರು.
ಅಲ್ಲ ಅಂದ್ರೆ ಈಗ ನಾನು ಈಗ ನಿಮ್ಮ ಮನೆಯವರು ನಿಮ್ಮ ಹೆಂಡತಿ ವಿಶಾಲಕ್ಕನು ನಾವು ಇಬ್ರು ಸೇರಿ ಸಂಸಾರ ಮಾಡ್ಕೊಂಡು ಹೋಗ್ತೀವಿ. ಇಬ್ರಿಗೂ ಒಂದೇ ಮನೆ ಮಡಿಕಳ್ರಿ.
ಅವ್ರ ಯಾರ ನಮ್ಮ ಹುಡುಗ ಮಾಡೈತೆ ಇಟ್ಟಾಕ ನೀನ್ ಸಾಕು.
ಏ ನೀನು ಹೇಳು, ನಾಳೆಗೆ ಹಬ್ಬಕ್ಕೆ ಬತ್ತೀಯ ಇಲ್ವಾ ಅಲ್ಲಿಗೆ ಊಟಕ್ಕೆ?
ಏ ನಾವೇನಕ್ಕೆ ಬರೋಣ, ನಾವು ನಾವು ಅದನ್ನ ಮಾಗಡಿ ನಮ್ದೇನ್ ನಮ್ಗೆ ಏನಕ್ಕೆ ಬರೋಣ? ನಮ್ಮ ದೇವ್ರಲ್ಲಿ ಸೂರ್ಯ ದೇವಸ್ಥಾನ ಐತೆ ಇಲ್ಲಿ ಬೈಲ.
ಈಗ ಶೂಲ ಹನುಮಂತರಾಯ ದೇವಸ್ಥಾನದಿಂದ ಒಂದು ಮೂರು ಕಿಲೋಮೀಟರ್ ಮುಂದಕ್ಕೆ ಬಾ, ಅಲ್ಲೆಲ್ಲ ಮಾಡ್ಕೊಂಡು ನೋಡು. ಗಂಡ ಹೆಂಡತಿ ಇಬ್ರು ಪೂಜೆ ಕೂತ್ಕೊಂಡ್ರೆ ಅದು ಶ್ರೇಯಸ್ಸು.
ಸೊ ಹುಡುಗ ತೋಟಪ್ಪ ಫೋನ್ ಮಾಡಿ ತಗೋ ಮಂಜಣ್ಣ, ಇದೇನ್ ಈ ಕರ್ಮ ಒಂದ್ ತಾಯಿನ ಇದನ್ನ ಅದ್ ಹೆಂಗೆ ಮಾಡೋದ್? ನಾಟ್ರಿ ಜಾಗದಲ್ಲಿ ಮಾಡ್ಬೇಕು.
ಹಾ, ಹಲೋ, I love you ಅಂದ್ರೆ
ಏನು ಮಾತಾಡಕ್ ಹೋದೆ ಅದನ್ನು ಹಾಳು ಮಾಡಿದ್ರು ನಮ್ಮ ಪಾಪ. ಅವ್ರ ಗಂಡ ಹೆಂಡತಿ ಜಟಿಲ ಅವ್ರೇನು ಅಂತ ಕೇಳೋಣ ಅಂತ ಮಾಡಿದೆ.
ಹಲೋ
ಹ್ಮ್
ಹಲೋ
ಏ ಓ ಇದು ಕಟ್ ಮಾ ಇದನ್ನು ಇದು ಮಾಡ್ಕೊಳ್ರಿ ನೀವು.
I love you ಅಂದ್ರೆ
ಅಯ್ಯ ಒಂದ್ ತಾಯಿನ ಹಾಕಿ I love you ನಂಗ್ ಇದು ಆ
I ಲ hello I love you I love you I love you.
ಹುಡುಗ ನಮ್ಮ ಮಂಜು
ಹಾ, ಹಲೋ, ಅಕ್ಕನ ಅಕ್ಕನ ಮಾ ಬಂದಿರೋದು, ಅಕ್ಕನ ಮಾತಾಡ್ತಾ ಇರೋದು.
ಕಟ್ ಮಾಡಿ ಯಾಕ ನೀವು ನಿಮ್ಮ ಹೊರಡಕ್ಕ ನೀನ್ ನಿಮ್ಮ ಈಗ ನಾನು ತುಣ್ಣೆಕ ಹೋಗಿ ತಾಯಿನ ಕ್ಯಾಯ.
ಅಕ್ಕ ಅಕ್ಕಂಗ್ ಕೊಡಿ ಅಂದ್ರೆ ಮಾತಾಡ್ತೀನಿ.
ನನ್ ಡ್ರಾಯರ್ ಐತೆ ಅಂದ್ರೆ ನಿಮ್ದು ಡ್ರಾಯರ್ ಐತೆ ನಂದು
ಆ
ನಂದು ಡ್ರಾಯರ್ ಐತೆ, ಒಂದ್ ಕಟ್ ಮಾಡಿ.
ನೋಡ್ರಿ, ಇಂಥ ಸುಖ ಎಲ್ಲಿ ಬರುತ್ತೆ? ಆ ಕಡೆ ಅಕ್ಕ, ಈ ಕಡೆ ತಂಗಿ, ಮಧ್ಯದಲ್ಲಿ ನೀನು ಆರಾಮಾಗಿರ್ಬೋದಾ?
ಓ ಅಮ್ಮನ್ ಕರ್ಮನ ಹುಡುಗ ಮಾಡಿತ್ತಲ್ಲ ಎತ್ತೋರು. ಹ್ಮ್ ಕಟ್ ಮಾಡಿ ಅಕ್ಕ, ನೀವು ದೇವ್ರು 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 ಮಾಡ್ರಿ ನೀವು.
ಇಲ್ಲ, ಇಲ್ಲಿ ಕೇಳಿಲ್ಲಿ, ಅಕ್ಕಂಗ್ ಕೊಡು, ನಾನು ಅಕ್ಕಂಗು ಹಬ್ಬ ಕರಿತೀನಿ ನಾಳಿಕೆ.
ಚಡ್ಡಿ ಐತೆ ನಮ್ದು ಅಲ್ಲ, ಇದು ಡ್ರಾಯರು ನೀವು ಕಟ್ ಮಾಡಿ.
ನನ್ ಇಲ್ಲ, ಹಂಗೆಲ್ಲ ಮಾತಾಡ್ಬಾರ್ದು. ಅಕ್ಕಂಗ್ ಕೊಡು, ಪೂಜೆ ಕರಿತೀನಿ ನಾಳೆಯಿಂದ, ಅಕ್ಕ ಬರ್ಲಿ.
ತಣ್ಣಗ್ ಮಳೆ ಏನಿತ ಐತ್ರಿ. ಓ
ಏನನ ಬರ್ಲಿ, ನಿಮ್ ಮನೆ ಹಾಳಾಗೋಗ ಕೊಡು ಅಕ್ಕಂಗಿಲ್ಲ ಮಾತಾಡು. ಏನ್ ನಿಂಗೆ ಏನ್ ಬಂದಿದ್ ದೊಡ್ರಾಗ?
ಥೂ ತಾಯಿನ ಏನ್ ಕರ್ಮ ಮಾಡಿದ್ವು ನಮ್ಮನ್ನ ಆಕೆ. ಈ ಮುಂಚೆ ಗುಟ್ಟಿ ನಿಮ್ಮ ಆಸ್ಪತ್ರೆಗೆ ಆಸ್ಪತ್ರೆಗೆ ಹೊರಟೋದ್ರು ಅಂದ್ರೆ ನಿಮ್ಮ ಅವ್ವ ಹೂವಣಿ ಹೂವಣಿ ಮಣ್ಣಿ ಹೂವಣಿ ಮಣಿ ನಿಮ್ಮ ಅವ್ವ.
ಅವು ಅವು ಕೊಡ್ಲಾ, ಅವು ಕೊಡ್ಲಾ ಫೋನು?
ಹ್ಮ್ ಹ್ಮ್. ಅಯ್ಯ ನಿಮ್ಮ ಅಮ್ಮನ್ನ ಬೇರೆ ಯಾರನ್ನ ಇದ್ರೆ ನಿಮ್ಮ ಅಂತ ಅವ್ವ ಅಪ್ಪ ಬೆಂಕಿ ಮಣ್ಣು ಬೆಂಕಿ ಬಿಡೋರು ನೀವು ನೀವು.
ತಡಿ ಅಮ್ ತಡಿ ಅಮ್ಮಂಗ್ ಕೊಡ್ತೀನಿ. ಹೇಳಪ್ಪ ನರಸಿಂಹಪ್ಪ. ಹಲೋ,
ಇದು ನಿಮ್ದು ನಿಮ್ದು ಯಾವ ಗ್ರೂಪ್ ಅಕ್ಕ ರಕ್ತ?
ನಾನು ಕಣಪ್ಪ ಶಾರದಮ್ಮ.
ಅಲ್ಲ, ಯಾವ ರಕ್ತ ನಿಮ್ದು ಗುಂಪು, ರಕ್ತ ಗುಂಪು?
ಯಾವ್ದನಾಗ್ಲಿ ನಾಳಿಕೆ ಪೂಜೆ ಮಡಿಕೊಂಡಿದೀವಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ. ಗಂಡ ಹೆಂಡ್ತಿ ಇಬ್ರು ಬರ್ರಪ್ಪ, ಬಂದ್ಬಿಟ್ಟು ಪೂಜೆ ಕುಂತ್ಕೊಂಡು ಪೂಜೆ ಯಶಸ್ವಿಯಾಗಿ ನಡೆಸ್ರಿ. ಮರಿಗೆಲ್ಲ ಕಡಿಯುವಂತ ನೀನೇ ಬಾ.
ಇದು ಅವ್ ಅವ್ರಿಗೆ ಇವ್ರಿಗೆ ನಿಮ್ಮ ಇವ್ರ ಮಗಳಿಗೆ ಹೇಳ್ಬಿಡಕ ನೀನು ಹಿಂಗ್ ಹಿಂಗಾದ್ರೆ ಹಿಂಗೆ ಒಂದ್ ಸ್ವಲ್ಪ ನಾವು ಇಲ್ಲಿ ಅಕ್ಕಪಕ್ಕದಾಗೆಲ್ಲ ಮನೆಗಳಿದಾರೆ, ಹನ್ನೊಂದು ಹೊತ್ತು ಎಲ್ಲಾ ಕೇಳಿಸ್ತೈತಿ ನಾವ್ ಮಾತಾಡೋದು.
ಅಯ್ಯೋರ್ ಹ್ಮ್ ಈಗ ಒಂದ್ ಕೆಲಸ ಮಾಡು, ನಿನ್ ಬಾ ಬೆಳಿಗ್ಗೆ ಅಷ್ಟೊತ್ತಿಗೆನೆ. ಹಾ, ಸ್ನಾನ ಮಾಡ್ಕೊಂಡು ಇಲ್ಲೇನೆ ಬಿಳಿ ಪಂಚೆ ಬಿಳಿ ಶರ್ಟ್ ಎಲ್ಲ ತಂದಿರ್ತೀವಿ, ಇಕ್ಕೊಂಡು ಅಲ್ಲಿ ಹೋಗಿ ಪೂಜೆ ಕೂತ್ಕೊಂಡು ಪೂಜೆ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬೇಕಾರೆ ಸಾಯಂಕಾಲಕ್ಕೆ ಹೋಗಿವಂತೆ.
ಹಾ ಹಾ ಹಾ
ಬೇಕಾರೆ ನೋಡಪ್ಪ ನರಸಿಂಹಪ್ಪ, ಬೇಕಾರೆ ನಿಮ್ಮ ಮನೆಯವ್ರನ್ನೂ ಕರ್ಕೊಂಬ, ಊಟ ಮಾಡ್ಕೊಂಡು ಹೋದ್ರು ಹೋಗ್ಲಿ, ಬೇಕಾದ್ರೆ ಒಂಚೂರು ಕವರ್ಗೆ ಪವರ್ಗೆ ತುಂಬ್ಕೊಂಡು ಹೋದ್ರು ಹೋಗ್ತಾರೆ.
ಹಾ ಓಯ್ ಅಮ್ಮ, ನಿಮ್ದು ಕಸದ್ ಬಿಟ್ಟು ನಿಮ್ದು ಕಸದ್ ಬಿಟ್ಟು ನೀವೇ ಮೂರ್ ದಿನ ಬೇಕಾದ್ರೆ ಊಟ ಮಾಡಿ.
ಹ್ಞೂ ಹ್ಞೂ
ನಮ್ಗೆ ದೇವ್ರು ಹಂಗ್ ತುಂಬ್ಕೊಂಡ್ ಕವರ್ ತುಂಬ್ಕೊಂಡು ಹೋಗಂತದ್ ಏನ್ ಆಗಿಲ್ಲ ನಮ್ಗೆ.
ಹ್ಞೂ
ಮೂರ್ ದಿನ ಅಂದ್ರೆ ನಾಲ್ಕು ದಿನ ಊಟ ಮಾಡಿ, ನಾನ್ ಬರೋದು ಇಲ್ಲ, ನೀವು ಬಾ ಅಂತ ಅಂತ ಅನ್ನಕ್ ನಾನೇನಕ್ ಬರ್ಲಿ ಅಲ್ಲಿಗೆ?
ನೀವು ಯಾಕೆ ಅಂದರೆ ನಮ್ಮ ನನ್ನ ಮಗಳನ್ನ ಕಟ್ಕೊಂಡಿದ್ಯಲ್ಲ, ನನ್ನ ಮಗಳು ಜೀವನ ಹಾಳಾಗೋಗ್ಬಿಡ್ತೈತಲ್ಲ, ನಾವು ನಿನ್ಗೊಳ್ಳೇದಾಗ್ಲಿ ಅಂತ ತಾನೇ ಮಾಡಿಸ್ತಿರೋದು.
ಈಗ ಇದು ದುಡಿಮೆ ಎಷ್ಟು ಕೊಟ್ಟವ್ರು ನಿನ್ಗೆ ಅಲ್ಲೇ ತಂದು?
ಎಷ್ಟನ್ನ ಕೊಡ್ಲಿ, ನೀನು ಅಳಿಯಂದ್ರು ನೀನು ಅತ್ತೆಗೆ ಮರ್ಯಾದೆ ಹಿಂಗೆಲ್ಲ ಕೊಟ್ಟು ಮಾತಾಡೋದು, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ ನೀನು.
ಹಾ ನಾನೇ ಮಾತಾಡ್ದೆ.
ಏನು ಮಾತಾಡ್ದೆ? ಸರಿಗೆ ದೊಡ್ಡವರು ಚಿಕ್ಕವರು ಅಂತ ಸರಿಗೆ ಮಾತಾಡೋದು ಕಲ್ತ್ಕೊ ನೀನು. ಯಾಕೆ ಆ ಥರ ಮಾತಾಡ್ತಿದ್ಯಾ?
ಓ ಅಮ್ಮ, ನೀನು ಮಕ್ಳಿಗೆ ಅಚ್ಚುಕಟ್ಟಾದ ಬುದ್ಧಿ ಕಲ್ಸು.
ಏನು ಮಾ ಏ ನನ್ನ ಮಗಳು ಅಂಥದ್ದು ಹೇಳ್ಸ್ಕೊಳಂಥದ್ದು ಏನು ಕೆಟ್ಟದ್ದು ಮಾಡಿಲ್ಲ.
ನಮ್ಗೆ ನಿನ್ನ ನಿನ್ನಂತ ಹೇಳಿಸ್ಕೋಬೇಕಾಗಿಲ್ಲ ನಾವು.
ಏನು ಮಾಡಲ್ಲ, ನೀನು ಲವ್ ಮಾಡೋಳೆ ಹೇಳು ಅಷ್ಟೇನೆ. ಪ್ರಪಂಚದಾಗ ಯಾರೂ ಮಾಡಿಲ್ದು ಮಾಡೋಳ ನನ್ನ ಮಗಳು.
ನಾವು ಅವ್ರನ್ನ ಇದುವರೆಗೆ ಕಣ್ಣೆತ್ತಿ ನೋಡಿಲ್ಲ ನಾನು.
ಯಾರನ್ನ ಯಾರನ್ನ
ನೀ ನಿಮ್ ಮಗಳನ್ನ ಹಿಂಗ್ ಕಣ್ಣೆತ್ತಿ ನಾನು ನೋಡಿ ಇದುವರೆಗೆ ಅವ್ರು ಯಾರು ಅನ್ನೋದೇ ನೋಡಿಲ್ಲ ನಾನು.
ನ ಬಾ ನೀನು ಬಾ.
ನಮ್ಮನ್ನ ಯಾಕೆ ಇದು ನಮ್ಮನ್ನ ಯಾಕೆ ಇದು ಮಾಡಿ ಈಗೀಗ ಡ್ರಾಯರಿಕೆ ಅಂತ ಇರೋದು ನಾನು.
ಯಾಕೆ ಏನಾಗಿದ್ದು ಡ್ರೈಯರ್ ತಾಂಡ್ ಇಕ್ಕಂಬೇಕಾಯ್ತು ನಿಂಗೆ, ನಿಕ್ಕಂಬೇಡ ಅಂತ ಹೇಳಿದ್ಲ ನನ್ನ ಮಗಳು.
ಆ ಅದೆಲ್ಲ ಹೇಳಿದ್ದು ಒಬ್ಬೊಬ್ರು ಮನೆ ತೆಗೆದು ಬಿಡ್ತಾರ ಅವರು. ಅಂತವ್ರಿಗೆ ನೀವು ಇದು ಮಾಡಿ ನಾನು ನಿಮ್ ಮನೆ ತಗ ಊಟಕ್ಕೆ ಬರೋಣ ದೇವ್ರಿಗೆ.
ಬಾ ನೀನು, ನನ್ನ ನನ್ನ ಮಗಳನ್ನ ನೋಡಲಿಲ್ಲ, ನನ್ನ ಮಗಳನ್ನ ಮುಟ್ಟಿಲ್ಲ ಅಂತ ಪ್ರಮಾಣ ಮಾಡಿ ಬಾ ಬೆಳಿಗ್ಗೆ.
ಎಲ್ಲಿ ಬರ್ಬೇಕು ಹೇಳಿ, ಯಾವ ದೇವಸ್ಥಾನದಾಗ ಬರ್ಬೇಕು?
ಬಾ ಇಲ್ಲಿ ಕದ್ರಿ ನರಸಿಂಹಸ್ವಾಮಿ ತಗ ಬಾ.
ಬರ್ರಿ ನಡ್ರಿ, ನಾನು ತಿರ್ಗಾ ಬೆಳಿಗ್ಗೆ ಎಷ್ಟೊತ್ತಿಗೆ ಬರ್ಬೇಕು?
ಇಲ್ಲ ತುಮಕೂರಿಂದ ಒಟ್ಟಿಗೆ ಹೋಗನ್ ಬಾ.
ಹಾ, ಅದಕ್ಕೆ ಅದೇ ನಡ್ಸ್ಕೊಂಡು ತಿರ್ಗಾ ನೀವು ಹೋಗೋ ದಾರಿಗೆಲ್ಲ ನಿಮ್ಗೆ ಏನ್ ಆಗ್ಬಿಡ್ತೈತೆ. ಹಂಗ ಸುಳ್ಳು ಸುಳ್ಳು ಆಣೆ ಮಾಡಿರಿ.
ಅಲ್ಲ, ನೀನು ನನ್ನ ಮಗಳನ್ನ ಜೀವನ ಹಾಳು ಮಾಡಿಲ್ವ ನೀನು?
ನಿಮ್ ಮನೆ ಅದೇ ನಮಗೆ.